ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ಆಶೀರ್ ನಮ್ಮ ನಗರಸಭಾ ಅಧ್ಯಕ್ಷರು ಅವರ ಪತಿ ಪತ್ನಿ ಬಂದಿಲ್ಲ ಅವರು ಬದ್ಧ ಪತಿ ಹಾಜರಾಗಿದ್ದಾರೆ ಒಗ್ಗಟ್ಟಾಗಿ ಹೋಗಿಲ್ಲ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಅವರು ಹೇಜರಾಗಿದ್ದಾರೆ ಅವ್ರು ಬಂದಾಗಿ ಗಂಡ ಬಂದಿದ್ದಾರೆ ಅವರಿಗೆ ಬಯಸ ನಮ್ಮ ಬಂದಿದ್ದಾರೆ ಹಾಗೂ ನಮ್ಮ ಯೋಜನ ನಿರ್ದೇಶಕ ಆಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ಮೇಡಮ್ ಹೊಂದಿದ್ದಾರೆ ಹಾಗೂ ನನ್ನ ಜೊತೆ ಕೋಚ್ ನಿರ್ದೇಶಕರು ಮಾಜಿ ನಿರ್ದೇಶಕರು ಹಾಗೂ ಅಮರ್ಜ್ಯೋತಿ ಸ್ಕೂಲ್ ನ ಅಧ್ಯಕ್ಷರು ಪ್ರಸ್ತುತ ಜೆಡಿಎಸ್ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡಕ್ಟರ್ ನಾರಾಯಣ ಸರ್ ಅವರು ಡಿ ಸಿ ಶಿವ ನಿರ್ದೇಶ ಆಗಿರ್ತಕ್ಕಂಥ ಮಾನ್ಯ ರಘು ರೆಡ್ ಸರ್ ಹೊಂದಿದ್ದಾರೆ ಹಾಗೂ ಟಮಾಟೊ ಬಂಡಿ ಮಾಲೀಕರಾಗಿರ್ತಕ್ಕಂಥ ಎಲ್ಲ ಸತ್ತೀವ್ರು ಬಂದಿದ್ದಾರೆ ಹಾಗೂ ನಮ್ಮ ಹೇಳಕರವ್ರು ಬಂದಿದ್ದಾರೆ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸೋಮಣ್ರು ಬಂದಿದ್ದಾರೆ ಅವರು ಬಂದಿದ್ದಾರೆ ನೌಶಾದ್ ಬಂದಿದ್ದಾರೆ ಹಾಗೂ ನಮ್ಮ ನೆಚ್ಚಿನ ಕುರಿ ಬಂದಿದ್ದಾರೆ ಹಾಗೂ ನಮ್ಮ ಸಂದೀಪ್ ಬಂದಿದ್ದಾರೆ ನಾಗೇಶ್ ಬಂದಿದ್ದಾರೆ ಹಾಗೂ ಸುಪ್ರಿ ನಮ್ಮ ರಾಜಣ್ಣವರು ಹಾಗೂ ಹಿಂದೆ ಹೇಳ್ತಿದ್ದಾರೆ ನಮ್ಮ ಅಲ್ಲಿಯವರು ಅವರು ಶಾಹಿಲ್ ಶಬೀರ್ ಅವರು ನೋಡಿ ನಮ್ಮ ಮತ್ತೊ ಮುಸ್ತೋ ನಮ್ಮ ತಮ್ಮ ಮುಸ್ತೋ ಮುಸ್ತೋ ಅವರು ನೌಶಾದ್ ಅವರು ಅಶ್ವಿಪ್ರಿಯ ಮೇಡಮ್ ಅವರು ಹಿಂಸಾಂಗ್ ಅವರು ಲಕ್ಷ್ಮಣ್ ಅವರು ನಮ್ಮ ಅಧ್ಯಕ್ಷ ಪ್ರಮಾಂತ ಅವರು ಮಲ್ಲಿ ಸಂದೀಪ್ ಮಲ್ಲಿ ಎಲ್ಲರೂ ಈ ಸುಂದರ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ ಸಾಕಷ್ಟು ಜನ ಗೈರ್ ಆಗಿದ್ದಾರೆ ಇಂತರ ಸುಂದರ ಕಾರ್ಯಕ್ರಮಕ್ಕೆ ಸಾಕಷ್ಟು ವಿಘ್ನಿಗಳು ಎದುರಾಯಿತು ಇದು ಬಹುಶಃ ಇದು ಐದನೇ ಡೇಟು ಇದು ಐದನೇ ಡೇಟ್ ಬಹುಶಃ ಏನೋ ಈ ಆಂಜನೇಯ ಸ್ವಾಮಿ ನನ್ನ ಕೈಯಲ್ಲಿ ಮಾಡಿಸ್ಕೊಬೇಕು ನಾನು ಹುಟ್ಟಿದವ್ರು ಮಾಡಿಸ್ಕೊಬೇಕಂತ ಪುಣ್ಯ ಇತ್ತೇನೆ ಗೊತ್ತಿಲ್ಲ ಸೊ ಐದನೇ ಡೇಟ್ ಮುಂದೋಗಿ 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 ಲಾಸ್ಟ್ ಆಗ್ಬಿಡ್ತಾ ಇತ್ತು ಎಲ್ಲ ಡೇಟ್ ಫಿಕ್ಸ್ ಆಗ್ಬಿಟ್ಟಿತ್ತು ಮಾನ ನಮ್ಗೆ ಹೋಲುವಂತ ಬೈಕು ಸುರೇಶ್ವರ ತಾಯಿ ಇದು ಮಾಡಿದ್ರು ಮತ್ತೆ ಪೋಸ್ಟ್ಪೋನ್ ಆಯ್ತು ಮತ್ತೆ ಫಿಕ್ಸ್ ಆಯ್ತು ಅಷ್ಟೇ ಪೋಸ್ಟ್ಪೋನ್ ಆಯ್ತು ಇವತ್ತು ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಇವತ್ತು ಮುಳಭಾಗಿದ್ದ ಸುಂದರ ಕ್ಷಣ ಅಂತ ಹೇಳ್ಬೋದು ಅಶುಮುಕ್ತ ಮುಳುಭಾಗ ಮಾಡಬೇಕಂತ ಏನ್ ಸರ್ಕಾರ ತೀರ್ಮಾನ ಮಾಡಿ ಮೊದಲನೇ ಹಂತದಲ್ಲಿ ನೂರ ಎಂಬತ್ತೇಳು ಕೇಂದ್ರಗಳನ್ನ ಮಾಡಿ ಸಕ್ಸಸ್ ಆಗಿದೆ ಇದ್ರ ಬಗ್ಗೆ ಎಲ್ಲಷ್ಟು ಮಾತಾಡ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ ಸೆಕೆಂಡ್ ಹಂತದಲ್ಲಿ ನೂರ ಎಂಬತ್ತಾರು ಕೇಂದ್ರಗಳನ್ನ ಸ್ಥಾಪಿಸಿ ಕರ್ನಾಟಕ ರಾಜ್ಯಾದ್ಯಂತ ಬರೋಬ್ಬರಿ ಮುನ್ನೂರ ಎಪ್ಪತ್ಮೂರು ಚರ್ಚ ಲೋಕಾರ್ಪಣೆ ಮಾಡಿದ್ದಾರೆ ಇದಕ್ಕೆ ನನ್ನ ತಾಲೂಕು ಸರ್ವತೋಮುಖ ಜನರಿಂದ ಸರ್ಕಾರಕ್ಕೆ ನಾನು ಹೇಳ್ತಾ ಒಳ್ಳೇದ ಒಳ್ಳೇದಂತ ಹೇಳ್ಬೇಕು ಕೆಟ್ಟದ ಕೆಟ್ಟದಂತ ಹೇಳ್ಬೇಕು ಇದು ಒಳ್ಳೆ ಕಾರ್ಯಕ್ರಮ ಕೇವಲ ಐದು ರೂಪಾಯಿಗೆ ಟಿಫನ್ ಹತ್ತು ರೂಪಾಯಿ ಊಟ ರಾತ್ರಿ ಹತ್ತು ರೂಪಾಯಿ ಊಟ ನಾನು ಕೂಡ ಇವತ್ತು ಫಸ್ಟ್ ಟಿಫನ್ ಮಾಡಿದೆ ಬಿಸಿಬೇಳೆ ಬಂದು ಮತ್ತು ಕೆಸಿ ತುಂಬಾ ಸುಂದರವಾಗಿತ್ತು ಇವತ್ತು ಒಂದ್ ದಿವಸ ಕೊಟ್ಟು ನಾಲ್ಕೇಸ್ ಕೊಟ್ಟರೆ ಮತ್ತೆ ಇವತ್ತೇನು ಇವತ್ತು ಟೇಸ್ಟ್ ಕೊಟ್ಟಿದ್ದಾನೋ ಬಹುಶಃ ನಿರಂತರವಾಗಿ ಟೇಸ್ಟ್ ಕೊಟ್ಟರೆ ಇಂದಿರಾ ಕ್ಯಾಂಟೀನ್ ಮಾಡ್ಬಿಟ್ಟು ಮದುವೆ ಮಾಡ್ತಾರೆ ಅಲಂಕಾರ ಕಷ್ಟ ಆಗ್ತದೆ ಸೊ ಅದರಿಂದ ಇಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಏನು ಕಾಂಟ್ರಾಕ್ಟ್ ಇದಾರೆ ಅವ್ರಿಗೆ ಒಂದು ಕ್ಯೂ ಮಾತು ಹೇಳ್ತೇನೆ ಮೂರ್ವಜ್ಞಾನ ಪುಣ್ಯ ನಿಮ್ಗೆ ಸಿಕ್ಕಿದೆ ಈ ಒಂದು ಕ್ಯಾಂಟೀನ್ ಯಾಕಂದ್ರೆ ಎಲ್ಲರಿಗೂ ನಿಮ್ಗೆ ಸಿಗುದಿಲ್ಲ ಹಸಿರು ದೊಡ್ಡ ದೊಡ್ಡವರೆಲ್ಲ ಯಾರು ಹುಟ್ಟಿ ಬರೋದಿಲ್ಲ ಚಿಕ್ಕ ಚಿಕ್ಕವರು ಬಡವರು ಇವರು ಇನ್ನೊಂದೇನಂದ್ರೆ ವಿಶೇಷವಾದ ಏನಂತಂದ್ರೆ ತಾನು ಕಾಪಿಸಿದೆ ತಾನು ಕಾಪಸ್ ಮುಂದುವರೆದ ತುಂಬಾ ಸುಂದರವಾಗಿದೆ ತುಂಬಾ ರುಚಿಯಾಗಿದೆ ಊಟ ಮಾಡಿದೆ ಈ ರುಚಿ ಶುಚಿಯಾಗಿ ಇನ್ನು ಮುಂದುವರಿ ಅಂತ ಹೇಳ್ತಾ ಸಾಕಷ್ಟು ಜನ ಈ ಹುಡುಗ ಬಹುಭಾಗದ ಅಭಿವೃದ್ಧಿಗೆ ನಾವೆಲ್ಲ ಸೇರಿ ಕೆಲಸ ಮಾಡಬೇಕು ಇನ್ನಷ್ಟು ಜನಪರದ ಕಾರ್ಯಕ್ರಮಗಳಲ್ಲಿ ಬರಬೇಕು ಇನ್ನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ ಕಣ್ತ ಇರಲಿ ಸರ್ಕಾರ ಕಿವಿ ಕೇಳಲಿ ನಮ್ಮಂತವ್ರು ಗೋಲು ಸರ್ಕಾರ ಕೇಳಲಿ ಬರೀ ನೂರ ನಲವತ್ತೈದು ಜನ ನೂರ ನಲವತ್ತೆರಡು ಜನ ಶಾಸಕರು ಮಾಡುವ ಪ್ರಜಾಪ್ರಭುತ್ವ ಗೆದ್ದಿಲ್ಲ ನಾವು ಕೂಡ ಕಷ್ಟ ಬಿದ್ದು ನಾವು ಕೂಡ ಸಾಕಷ್ಟು ಜನ ವನವಾಸ ಬಿದ್ದು ಗೆದ್ದಿದೀವಿ ಮಾಡದೆ ಇವತ್ತು ಕೋಲಾರ ಬಂದು ಊಟ ಮುಳುಭಾಗ ಬಂದು ಊಟ ಮಾಡದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಕೂಡ ಸಿದ್ದರಾಮಯ್ಯವರ ನಿಮ್ಮ ಮಕ್ಕಳ ತಂಗಿಯವರು ಎಲ್ರಿಗೂ ಸರಿಸಾಮಾನ್ಯ ಊಟ ಕೊಡಿ ಅಂತ ಕೇಳ್ತಾ ಈ ಮುಳುಭಾಗದ ಜನ ಗಡಿನಾಡ ಜನ ಒಂದು ಕಡೆ ಆಂಧ್ರ ಒಂದು ಕಡೆ ತಮಿಳುನಾಡು ಒಂದು ಕಡೆ ಅಂಗಡಿ ಇನ್ನೊಂದು ಕಡೆ ತಲ್ಲು ಹೊಳೆ ಅಂತ ಹೇಳ್ತಾರೆ ಈ ಎರಡು ಮಧ್ಯ ನಮ್ಮ ಮಕ್ಕಳು ಬರದಿ ಇವತ್ತು ನಮ್ಮ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ ನಮಗೆ ಬರ್ತಕ್ಕಂಥ ಅನುದಾನ ಬರ್ತಾ ಇಲ್ಲ ಇನ್ನಾದ್ರೂ ಭವಿಷ್ಯ ಈ ಮುಳಭಾಗರ ಆಂಜನೇಯ ಸ್ವಾಮಿ ಕಣ್ತಂದು ಇಲ್ಲಿ ಮುಳುಭಾಗದ ಸಮತೋಮುಖ ಅಭಿವೃದ್ಧಿಗೆ ನಿಮ್ಗೆ ಹೊತ್ಕೊಂಡು ನನಗೆ ಬರ್ತಕ್ಕಂಥ ಅನುದಾನವನ್ನ ವಿಶೇಷ ಅಂತ ಕೊಡ್ಬೇಕಂತ ನಾನು ಜನ ಬರುವಾಗ ಕೇಳುವಂತ ಯಾಕೆಂದ್ರೆ ನಾನು ಕೂಡ ಇನ್ನೂರು ಇಪ್ಪತ್ನಾಲ್ಕು ನಾಲ್ಕು ಒಬ್ಬ ಮಗು ಆಗಿದ್ದೀನಿ ನಾನು ಕೂಡ ಒಬ್ಬ ಹೊಸ ಶಾಸಕನಾಗಿದ್ದೀನಿ ಒಬ್ಬೊಮ್ಮೆ ನನಗೆ ಅನ್ಸುತ್ತೆ ಏನಕ್ಕಾದ್ರೂ ಶಾಸಕನಾಗಿದ್ದೀನಿ ನಿಮಗೆ ಗೊತ್ತಿರಲಿ ಬರೀ ಕೆಲ ಬಂದು ರಾಜಕಾರಣ ಮಾಡಕ್ ಬರೀ ಕೆಲ ಬಂದು ರಾಜಕೀಯ ಮಾಡೋಕ್ಕೆ ಬಂದು ಸಹಾಯ ಮಾಡಕ್ ನೀವೆಲ್ಲ ನನಗೆ ಶಿಕ್ಷೆ ಕೊಟ್ಟು ವಿಧಾನಸೌಧ ಕಳಿಸಿದೀರಿ ಆದ್ರೆ ಅಲ್ಲಿ ನಡೀತಕ್ಕಂತ ಒಂದು ವಿದ್ಯುಮಾನ ಕಂಡ್ರೆ ಸಾಕಷ್ಟು ನೋವಾಗ್ತಾ ಇದೆ ಅದನ್ನ ನನ್ನ ಮಾತಂತ ಕೇಳಿದ್ರು ನಾನು ಹೇಳ್ ಕೊಡ್ತಕ್ಕಂಥ ಸಮಯ ಬಂದ್ರೆ ಹೇಗೆ ಬರ್ತೀನಿ ಅಂತ ಇವತ್ತು ಮಲ್ತಾ ಇದ್ದವ್ರನ್ನ ಹೇಳಿದ್ದೇವೆ ಇವತ್ತು ಕೇಂದ್ರಕ್ಕೆ ಬೇರೆ ಅನುದಾನ ಬಂಗಾರ ಬೇರೆ ಅನುದಾನ ನಾನು ಕೂಡ ಮೀಸಲು ಕ್ಷೇತ್ರ ಶಾಸಕನಾಗಿದ್ದೀನಿ ನನ್ನ ಕಡಿಮೆ ಅನುದಾನ ಕೊಡ್ತಾ ಇದ್ದೀರಿ ಇನ್ನೊಂದು ದಿವಸ ಮುಂದೊಂದು ದಿವಸ ನೀವು ಇದೇ ರೀತಿ ಮುಂದೋದ್ರೆ ನನಗೂ ಕೂಡ ಕೋರ್ಟ್ ಮೆಟ್ಲ್ ಹೇಳ್ಬೇಕಾಗುತ್ತೆ ನನಗೂ ಕೂಡ ನ್ಯಾಯಾಂಗದ ನ್ಯಾಯ ಕೇಳ್ಬೇಕಾಗುತ್ತೆ ಇದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಒಬ್ಬ ಶಾಸಕನಾಗಲ್ಲ ಒಬ್ಬ ಸೇವಕರಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಈ ಮಾತು ಮುಖಾಂತರವಾಗಿ ದಯವಿಟ್ಟು ನಾವು ಕೂಡ ಬಿಡಬಾಗದಲ್ಲಿ ಕರ್ನಾಟಕ ರಾಜ್ಯದ ಭೂಪಟದಲ್ಲಿ ಕರ್ನಾಟಕ ರಾಜ್ಯದ ಭೂಪಡದಲ್ಲಿ ನಾವು ಕೂಡ ಇದೀವಿ ನಮ್ಮ ಸಿಗತಕ್ಕಂತ ಅನುದಾನ ಅಭಿವೃದ್ಧಿಯನ್ನ ದಯವಿಟ್ಟು ಆದಷ್ಟು ಬೇಗ ಹೇಳ್ತಾ ಸೊ ಮುಂದಿನ ದಿವಸ ಈ ಸರ್ಕಾರಕ್ಕೆ ಒಳ್ಳೆ ಹೆಸರು ತರಲಿ ಅಂತ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ವಿಶೇಷವಾಗಿ ನಮ್ಮ ಶ್ರೀಧರರಿಗೆ ನಮ್ಮ ಕಬ್ಬ ಹೋರಾಟ ಶ್ರೀಧರ್ಗೆ ಅವ್ರು ಹೇಳಿದ್ರು ಸರ್ ಹದಿನೈದನೇ ತಾರೀಕು ಮಾಡೋಣ ಸರ್ ಅಂದ್ರು ಬೇಡ ಅಂತಂದ್ರೆ ಇಲ್ಲ ಸರ್ ಇವತ್ತು ನಿಮ್ಗೆ ಹುಡುಗಪ್ಪ ಮಾಡೋಣ ಆಯ್ತಪ್ಪ ಮಾಡೋಣ ನಡೀತೇವೆ